ಇದೆಲ್ಲ ನಾವು ಅರ್ಧ ಗಂಟೆಯಲ್ಲಿ ಹಿಡಿದ ಮೀನುಗಳು. ವೀಕೆಂಡಲ್ಲಿ ನಾವು ಮೀನು ಹಿಡಿಲಿಕ್ಕೆ ಹೋಗಿದ್ವಿ. ಈ ಒಂದು ಸಂಡೇ ನಾವು ಏನಾದರೂ ಒಂದು ಅಡ್ವೆಂಚರ್ ಮಾಡುವ ಅಂತ ಹೇಳಿ ನಾವು ಮತ್ತು ಬ್ರದರ್ಸ್ ಎಲ್ಲ ಸೇರಿ ಮೀನು ಹಿಡಿಲಿಕ್ಕೆ ಅಂತ ಹೋದ್ವಿ. ಅಲ್ಲಿ ಹೋಗಿ ನೋಡಿ ನಮ್ಮ ಲಕ್ಕು ಕೂಡ ಚೆನ್ನಾಗಿತ್ತು ಇವತ್ತು. ಯಾಕೆಂದ್ರೆ ಅಷ್ಟೊಂದು ಆಳ ಇರಲಿಲ್ಲ, ನೀರು ಕೂಡ ಸ್ವಲ್ಪ ಕಡಿಮೆಯಾಗಿತ್ತು. ಇದು ಕೆರೆ ತರ ಕಂಡ್ರು ಇದು ಕೆರೆ ಅಲ್ಲ, ಗದ್ದೆ. ಮೊದಲೆಲ್ಲ ಈ ಭತ್ತದ ಗದ್ದೆಯಲ್ಲಿ ಕೃಷಿ ಮಾಡ್ತಿದ್ರು, ಈಗ ಕಮ್ಮಿ. ನಾನು ಹೋಗುವುದಕ್ಕಿಂತ ಮುಂಚೆ ಆವಾಗಲೇ ಮೀನುಗಳು ಹಿಡಿದಾಗಿತ್ತು. ಹಾಗೆ ಕ್ಯೂರಿಯಾಸಿಟಿಯಲ್ಲಿ ಮೀನನ್ನು ನೋಡಲಿಕ್ಕೆ ಬಕೆಟ್ ತೆರೆದು ನೋಡಿದೆ. ನೋಡಿದಾಗ ನನಗೆ ನಂಬಕ್ಕಾಗಲಿಲ್ಲ. ಅಂದರೆ ಬಂದು ಐದೇ ನಿಮಿಷದಲ್ಲಿ ಹಿಡಿದ ಮೀನಾಗಿತ್ತು ಇದು. ನಾವು ಹೆಚ್ಚು ಹೊತ್ತೇನು ಇರಲಿಲ್ಲ, ಬರೀ ಅರ್ಧ ಗಂಟೆ ಮಾತ್ರ ಇದ್ದದ್ದು ನಾವು. ಈ ಅರ್ಧ ಗಂಟೆಯಲ್ಲಿ ದೊಡ್ಡ ದೊಡ್ಡ ಮೀನುಗಳು ಸಿಕ್ಕಿದ್ವು. ಕೇವಲ ಈ ಒಂದು ಬಲೆಯಲ್ಲಿ ನಾವು ಮೀನು ಹಿಡಿದದ್ದು. ಈ ಬಲೆಯ ಹೆಸರು ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಈ ಗದ್ದೆಯಲ್ಲಿ ನೀರಿನ ಆಳ ಬರೀ ಒಂದೂವರೆ ಫೀಟ್ ಮಾತ್ರ ಇದ್ದದ್ದು. ಸಿಕ್ಕಿದ ಮೀನೆಲ್ಲವೂ ತಿಲಾಪಿಯ ಆಗಿತ್ತು. ತಿಲಾಪಿಯ ಮೀನಿಗೆ ಜಲೇಬಿ ಮೀನು ಅಂತ ಕರೆಯುತ್ತಾರೆ ಕೆಲವು ಕಡೆ, ಆದರೆ ನಮ್ಮ ಕಡೆ ಇರಿ ಮೀನು ಅಂತ ಹೇಳ್ತೇವೆ. ಇಲ್ಲಿ ಮೀನು ಹಿಡಿಯೋದಕ್ಕಿಂತ ಹೆಚ್ಚಾಗಿ ಅದರಲ್ಲಿ ಸಿಕ್ಕಿರುವ ಕಸಕಡ್ಡಿಯನ್ನು ತೆಗಿಲಿಕ್ಕೇನೆ ಟೈಮ್ ಹೋಗ್ತದೆ. ಇಂತಹ ಬಲೆಗಳಲ್ಲಿ ಮೀನುಗಳು ಸುಲಭವಾಗಿ ಸಿಗ್ತದೆ, ಆದರೆ ಕಸಕಡ್ಡಿಯನ್ನು ತೆಗೆಯುವುದೇ ಒಂದು ದೊಡ್ಡ ತಲೆನೋವು. ಆದರೂ ಕೂಡ ನೀರಿಗಿಳಿದ್ರೆ ಸಮಯ ಹೋಗುವುದೇ ಗೊತ್ತಾಗುವುದಿಲ್ಲ, ಯಾಕೆಂದರೆ ಮೀನು ಹಿಡಿಯುವುದು ಅಷ್ಟೊಂದು ಅಡ್ವೆಂಚರಸ್ ಆಗಿದೆ. ನಾವು ತಗೊಂಡೋಗಿದ್ದ ಇನ್ನೊಂದು ಕೈ ರಂಪೋಣಿ ಬಲೆಯು ಅಷ್ಟೊಂದು ಯೂಸ್ ಆಗಿರಲಿಲ್ಲ. ಅದನ್ನು ಹಾಗೆ ಅಲ್ಲಿ ಮಡಚಿ ತಗೊಂಡು ಹೋದ್ವಿ. ತುಂಬ ಶಾರ್ಟ್ ಟೈಮಲ್ಲಿ ಇವತ್ತಿಗೆ ಇಷ್ಟೊಂದು ಮೀನುಗಳು ಸಿಕ್ಕಿದ್ದವು. ಇದು ಇವತ್ತಿನ ಶಾರ್ಟ್ ಕಂಟೆಂಟ್. ಇನ್ನಷ್ಟು ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much.